ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ಚಾನಲ್ನ ಪ್ರಮುಖ ಉದ್ದೇಶ ಅಂದ್ರೆ ಪುಸ್ತಕಗಳನ್ನ, ಅದರಲ್ಲೂ ಕನ್ನಡ ಪುಸ್ತಕಗಳನ್ನ ಹೆಚ್ಚು ಜನ ಓದ್ಲಿ ಅಂತ ಉತ್ತೇಜನ ಕೊಡುವಂಥದ್ದೇ ಈ ಚಾನಲ್ನ ಪ್ರಮುಖ ಉದ್ದೇಶ. ಇವತ್ತು ನಾನು ಪರಿಚಯಿಸ್ತಿರೋ ಪುಸ್ತಕ ಅಂದ್ರೆ ಪರಿಸರದ ಕತೆ ಅಂತ. ಇದನ್ನ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿದ್ದಾರೆ. ಪರಿಸರದ ಕತೆ ಅಂದ ಕೂಡಲೇ ಇದೇನೋ ಒಂದು ಫಿಲಾಸಫಿಕಲ್ ಬುಕ್ ಅಂತ ನಾನು ತಿಳ್ಕೊಂಡಿದ್ದೆ. ಇದನ್ನ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಆ ಥರ ತಿಳ್ಕೊಂಡಿದ್ದೆ. ಆದ್ರೆ ಅದು ಓದ್ತಾ ಹೋದಾಗ ಗೊತ್ತಾಯ್ತು, ಅವ್ರ ದೈನಂದಿನ ಬದುಕಿನಲ್ಲಿ ಪರಿಸರನ ನಾವು ಯಾವ ರೀತಿ ಸಂರಕ್ಷಿಸಬೇಕು ಅನ್ನೋದನ್ನ ಅವರ ಕತೆಗಳ ರೂಪದಲ್ಲಿ, ಅಂದ್ರೆ ಅವ್ರ ದೈನಂದಿನ ಬದುಕುಗಳ ಆಗು ಹೋಗುಗಳನ್ನ ಎಕ್ಸ್ಪ್ಲೇನ್ ಮಾಡೋ ಮುಖಾಂತರ, ಅಂದ್ರೆ ಪರಿಸರದ ಉಳಿವಿಗಾಗಿ ಆ, ಹಿಂದ್ಗಡೆ ಅದರಿರುವಂತ ಒಂದು ಸಾರಾಂಶವನ್ನ ಹೇಳ್ತಾ ಹೋಗ್ ಹೋಗಿದ್ದಾರೆ ತೇಜಸ್ವಿ ಅವರು. ಈ ವಿಡಿಯೋ ಲೆಂತ್ ಏನಾದರೂ ನಿಮಗೆ ತುಂಬಾ ಆಯ್ತು ಅನ್ಸಿದ್ರೆ one point two five X ಸ್ಪೀಡಲ್ಲಿ ನೋಡಿ, ಫುಲ್ ವಿಡಿಯೋ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ತೇಜಸ್ವಿ ಅವರು ಒಂದ್ ಕಡೆ ಬರೀತಾರೆ, ಪ್ರಕೃತಿ ನಮ್ಮ ಬದುಕಿನ ಭಾಗ ಅಲ್ಲ, ನಾವು ಪ್ರಕೃತಿಯ ಒಂದು ಭಾಗ ಅಂತ. ಪ್ರಕೃತಿಗೋಸ್ಕರ ನಾವೇನು ಇರಬೇಕಾಗಿಲ್ಲ, ಅದೇ ನಾವು ಪ್ರಕೃತಿನ ಅವಲಂಬಿಸಿದೀವಿ ಅಂತ ಹೇಳಿ ಅವರು ಇಂಟರ್ನ್ ಹೇಳ್ತಾ ಹೋಗ್ತಾರೆ. ತೇಜಸ್ವಿ ಅವ್ರ ಬುಕ್ ಅಂತ ಹೇಳಿದ್ರೆ ಅದರಲ್ಲಿ ಹಾಸ್ಯ ಪ್ರಸಂಗಗಳಿಗೇನು ಕಮ್ಮಿ ಇರಲ್ಲ. ಈ ಪುಸ್ತಕ ಕೂಡ ಆಸ್ ಯೂಶುವಲ್ ತುಂಬಾ ಹಾಸ್ಯ ಪ್ರಸಂಗಗಳು ಬರುತ್ತೆ. ಒನ್ ಬೈ ಒನ್ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮಾನಿಟರ್ ಅಂತ ಇವರೊಂದು ಉಡಕ್ಕೆ ಹೆಸರಿಟ್ಟಿರ್ತಾರೆ. ಈ ಉಡ ಕೆಲವೊಮ್ಮೆ ಅವ್ರ ತೋಟದಲ್ಲಿ ಬಂದು ಹೋಗಿ ಮಾಡಿರುತ್ತೆ. ಸುಮಾರು ಸಲ ಇವರು ಅದನ್ನ ನೋಡಿರ್ತಾರೆ ಉಡನ. ಒಂದ್ಸಲ ಇದು ಅವ್ರ ಸಾಕ್ ನಾಯಿ ಒಂದು ಕಿವಿ ಅಂತ ಇರುತ್ತೆ. ಆ ಕಿವಿ ಆ ಉಡನ ರಾತ್ರಿ ನೋಡ್ಬಿಟ್ಟು ಬೊಗಳ್ತಾ ಇರಬೇಕಾದ್ರೆ ಇವರು ಒಂದ್ಸಲ ಟಾರ್ಚ್ ಬಿಟ್ಟು ನೋಡ್ತಾರೆ. ಬಟ್ ಆ ಟಾರ್ಚ್ ಸೆಲ್ ವೀಕ್ ಆಗಿರುತ್ತೆ. ಹೇಗೋ ಸರಿ ಮಾಡ್ಕೊಂಡು ಕ ಮಂದ ಬೆಳಕಿನಲ್ಲೇ ನೋಡ್ತಾರೆ, ಉಡ ಅಂತ ಗೊತ್ತಾಗುತ್ತೆ. ಕಷ್ಟಪಟ್ಟು ಅದನ್ನ ಬಾವಿ ಹಗ್ಗದಲ್ಲಿ ಕಟ್ಟಿ ಆ ಒಂದು ಒಂದ್ ಮರಕ್ಕೆ ಕಟ್ಟಾಕ್ತಾರೆ. ಅವರ ಕೆಲಸದಾಳು ಮಾರ ಅನ್ನೋರು ಬಂದಾಗ ಹೇಳ್ತಾರೆ, ಈ ತರ ಉಡನ ಕಟ್ಟಾಕಿದೀವಿ ಅಂತ. ಅವರು ಬಾಯಲ್ಲೆಲ್ಲ ನೀರ್ ಬರುತ್ತೆ ಮಾರ ಅಂತ ಅವರಿಗೆ, ತಿನ್ಬೋದಿತ್ತಲ್ಲ ಅದನ್ನ ಅಂತ. ಆ ಸರಿ ನೋಡೋಣ ಅಂತ ಹೋದ್ರೆ ಆ ಉಡ ಪರಾರಿ ಆಗ್ಬಿಟ್ಟಿರುತ್ತೆ. ಅಂದ್ರೆ ಹುಡುಕದಾಗ ಗೊತ್ತಾಗುತ್ತೆ, ಅವ್ರೇನ್ ಬಾವಿ ಹಗ್ಗ ಕಟ್ಟಿರ್ತಾರ ಉಡಕ್ಕೆ, ಆ ಒಂದು ಮರನೇ ಹತ್ಬಿಟ್ಟಿರುತ್ತೆ ಆ ಉಡ. ಹೇಗಿದ್ರು ಅದಕ್ಕೆ ಕಟ್ಟಿದೀವಲ್ಲ ಬಾವಿ ಹಗ್ಗನ ಅಂತ ಎಳೆಯನ್ ಬಾ ಅಂತ ಮಾರಂಗ್ ಕರೀತಾರೆ. ಇಲ್ಲ, ಉಡದ್ದು ಶಕ್ತಿ ನಿಮ್ಗಿನ್ನೂ ಗೊತ್ತಿಲ್ಲ, ಅದು ಯಾವುದೇ ಕಾರಣಕ್ಕೂ ಕೆಳಗ್ ಬರಲ್ಲ ಒಂದ್ಸಲ ಮರನ್ ಗಟ್ಟಿ ಇಟ್ಕೊಂಡ್ರೆ ಅಂತ ಮಾರ ಹೇಳ್ತಾರೆ. ಈ ತರ ನಾನು ಕತೆಗಳು ತುಂಬಾ ಕೇಳಿದೀನಿ. ಹಿಂದೆ ರಾಜ ಮಹಾರಾಜರೆಲ್ಲ ಬೆಟ್ಟ ಹತ್ಬೇಕಾದ್ರೆ ಅಥವಾ ಕಲ್ಲಿನ ಗುಡ್ಡಗಳನ್ನ ಹತ್ಬೇಕಾದ್ರೆ ಉಡನ್ ಬಳಸ್ತಿದ್ರು ಅಂತ ನಾನು ಓದಿದೀನಿ. ಬಟ್ ಆದ್ರೂ ಹಗ್ಗ ಕಟ್ಟಿದೀವಲ್ಲ, ಒಂದ್ಸಲ ಎಳೆದ್ರೆ ಬರುತ್ತೆ ಅಂತ ಒಂದ್ ಕೈಯಿಂದ ಎಳಿತಾರೆ. ಅದು ಏನೋ ಸಡ್ಲ ಆಗಲ್ಲ, ಬಿಗಿತ. ಮತ್ತೆ ಎರಡ್ ಕೈನೂ ಎಳಿತಾರೆ. ಮತ್ತೆ ಅಲ್ಲಿರೋರ್ಗೆ ಒಂದ್ ಇಬ್ರಿಗೆ ಕರೀತಾರೆ, ಮೂರ್ ಜನ ಕರೀತಾರೆ, ಕೊನೆಗೆ ನಾಲ್ಕು ಜನ ಜೋತಾಡ್ತಾರೆ ಅದನ್ನ ಹಿಡ್ಕೊಂಡು. ಅಷ್ಟು ಬಿಗಿಯಾಗಿ ಕೂಡ ಆ ಒಂದು ಮರದ ಕೊಂಬೆನ ಹಿಡ್ಕೊಂಡು ಹಿಡ್ಕೊಂಡಿರುತ್ತೆ. ಕೊನೆಗೊಂದು ಅವಘಡ ನಡೆದ್ಬಿಡುತ್ತೆ. ನಾಲ್ಕು ಜನ ಏನು ಆ ಉಡನ್ನ ಹಿಡ್ಕೊಂಡು ನೇತ ನೇತಾಡ್ತಿರ್ತಾರೆ. ಲಟಾರ್ ಅಂತ ಆ ಕೊಂಬೆ ಮುರಿದೋಗ್ಬಿಡುತ್ತೆ. ಅದು ಉಡ ಏನು ಕೊಂಬೆ ಮೇಲೆ ಇರುತ್ತೆ, ಆ ಕೊಂಬೆನೆ ಮುರಿದೋಗ್ಬಿಡುತ್ತೆ. ಇದು ಈ ಒಂದು ಗಲಾಟೆಯಲ್ಲಿ ಅದೇನು ಕೊಂಬೆ ಮುರಿದೋಗ್ಬಿಡುತ್ತೆ. ಆ ಒಂದು ಕೆಳಗೆ ಬಂದ್ ಕೂಡಲೇ ಉಡ ಹೇಗೋ ದಾರಿ ಮಾಡಿ ತಪ್ಪಿಸ್ಕೊಂಡು ಹೋಗ್ಬಿಡುತ್ತೆ. ಮತ್ತದು ಕಣ್ಣಿಗೆ ಬೀಳಲ್ಲ ಅವ್ರ ತೋಟದಲ್ಲಿ. ಈ ತರ ಸುಮಾರು ಹಾಸ್ಯ ಪ್ರಸಂಗಗಳು ನಡೀತಾ ಹೋಗುತ್ತೆ.
ಅವರ ತೇಜಸ್ವಿ ಅವರ ಫ್ರೆಂಡ್ ಒಬ್ರು ಇರ್ತಾರೆ, ಶ್ರೀರಾಮ್ ಅಂತ. ಅಲ್ಲಿ ಶೃಂಗೇರಿಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಅಪರೂಪಕ್ಕೊಂದ್ಸ ಇವ್ರ ಮನೆಗೆ ಬರ್ತಿರ್ತಾರೆ ಮೂಡಿಗೆರೆಗೆ. ಆ ಮತ್ತೇನ್ರಿ ಶೃಂಗೇರಿ ಸಮಾಚಾರ ಅಂತ ಶ್ರೀರಾಮ್ ಅವ್ರಿಗೆ ಕೇಳಿದ್ರೆ ಅವ್ರೊಂಥರ ಏನೋ ಒಂಥರ ಅಸಡ್ಡೆ ಮಾತಾಡ್ತಾರೆ. ಏನ್ ಸಮಾಚಾರನೋ ಏನೋ, ಬರೀ ಪುಳ್ಚಾರನ್ನ, ಪುಳ್ಚಾರ ಅಂದ್ರೆ ಬರೀ ಸಸ್ಯಾಹಾರಿ ತಿನ್ಬೇಕಲ್ಲಿ, ಈ ತರ ಎಲ್ಲ ಮಾತಾಡ್ತಾರೆ. ಅಂದ್ರೆ ಶ್ರೀರಾಮ್ ಅವ್ರಿಗೆ ಮಾಂಸಾಹಾರ ಅಂದ್ರೆ ಬಹಳ ಇಷ್ಟ. ತೇಜಸ್ವಿ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೋ ಇಲ್ಲೋ, ಒಟ್ಟು ಅವ್ರು ಕರೆದಾಗೆಲ್ಲ ಬೇಟೆ ಶಿಕಾರಿ ಹೋಗ್ಬೇಕು, ಅಂದ್ರೆ ಹಂದಿ ಶಿಕಾರಿ ಮಾಡ್ಲಿಕ್ಕೆಲ್ಲ ಹೋಗ್ಬೇಕು. ಸೊ ಈ ಈ ಸಲನೂ ಕರೀತಾರೆ. ಅಂದ್ರೆ ಈ ಒಂದ್ಸಲ ಶ್ರೀರಾಮ್ ಅವ್ರು ಬಂದಾಗ ಕರೀತಾರೆ. ತುಂಬಾ ಕಾಡಿನ ಒಳಗಡೆ ಬೆಟ್ಟ ಎಲ್ಲ ಹತ್ತುತ್ತಾರೆ, ಯಾವ್ದು ಶಿಕಾರಿನೇ ಸಿಗಲ್ಲ, ಯಾವ ಕಾಡಂದಿನೂ ಅವರಿಗೆ ಸಿಗೋದೇ ಇಲ್ಲ. ಸುಮಾರು ಆಯಾಸ ಆಗಿ ಒಂದ್ ಕಡೆ ಕೂತಿರ್ತಾರೆ. ಒಂದು ಪೊದೆಯಲ್ಲಿ ಏನೋ ಒಂದು ಸೌಂಡ್ ಬಂದಂಗ ಆಗುತ್ತೆ. ನೋಡಿದ್ರೆ ಹಂದಿ ಅಂತ ಗೊತ್ತಾಗುತ್ತೆ. ಶ್ರೀರಾಮ್ ಅವ್ರು ನೋಡ್ತಾರೆ, ತೇಜಸ್ವಿ ಅವ್ರನ್ನು ಉತ್ತೇಜಿಸ್ತಾರೆ, ಬರ್ರಿ ಸಿಕ್ತು ಒಂದು, ಕೊನೆಗೂ ಒಂದು ಬೇಟೆ ಸಿಕ್ತು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ, ಆದ್ರೂ ಸುಸ್ತಾಗಿದ್ರು ಕೂಡ ತೇಜಸ್ವಿ ಅವ್ರಿಗೆ ಒಂಥರ ಹುರುಪ್ ಬಂದ್ಬಿಡುತ್ತೆ. ಒಂದು ಕೊನೆಗೂ ಸಿಕ್ತಲ್ಲ ಅಂತ ಹುರುಪ್ ಬಂದು ಹಂದಿನ ಬೇಟೆ ಆಡ್ತಾರೆ. ಅದು ಸಾಯುತ್ತೆ, ಶೂಟ್ ಮಾಡಿದಾಗ ಅದು ಸಾಯುತ್ತೆ. ಕೊನೆಗೆ ಹೊತ್ಕೊಂಡು ಹೋಗ್ಬೇಕಲ್ಲ, ತುಂಬಾ ಭಾರ ಇರುತ್ತೆ, ಅದು ದೊಡ್ಡ ಹಂದಿನೇ ಆಗಿರುತ್ತೆ. ಕೊನೆಗೆ ಒಂದ್ಸಲ ಶ್ರೀರಾಮ್ ಅವ್ರಿಗೆ ಹೇಳ್ತಾರೆ, ಬನ್ನಿ ಇಬ್ರು ಎತ್ಕೊಂಡು ಹೋಗೋಣ ಅಂತ ಹೇಳಿ. ತುಂಬಾ ಸುಸ್ತಾಗಿರುತ್ತೆ. ಅವಾಗ ಒಂದ್ ಮಾತು ಹೇಳ್ತಾರೆ, ಯಾವುದೇ ಬೇಟೆಗಾರ ಆದ್ರೂನು ಬೇಟೆಗೆ ಬರೋ ಒಂದು ಉತ್ಸಾಹ ಬೇಟೆಯಿಂದ ವಾಪಸ್ ಹೋಗೋ ಟೈಮ್ ಟೈಮಲ್ಲಿ ಇರಲ್ಲ ಆ ಉತ್ಸಾಹ ಅಂತ ಹೇಳ್ತಾರೆ. ಕೊನೆಗೆ ಅಲ್ಲೇನೋ ದೂರದಲ್ಲಿ ಯಾರೋ ಬರ್ತಾ ಇರಂಗ್ ಕಾಣಿಸ್ತಾ ಇದೆ, ಈಗ ಅಕಸ್ಮಾತ್ ಅವ್ರು ಬಂದ್ರೆ ಅವ್ರಿಗೂ ಪಾಲ್ ಕೊಡ್ಬೇಕಾಗತ್ತೆ ಅಂತ ಇಷ್ಟೇ ಹೇಳ್ತಾರೆ ತೇಜಸ್ವಿ ಅವ್ರು. ಬಂದ್ರು ಬೇರೆ ಯಾರಾದ್ರೂ ಬರ್ತಿರ್ತಾರೋ ಇಲ್ವೋ, ಸುಮ್ನೆ ಒಟ್ಟು ನೋಡೋಣ ಅಂತ ಆ ತರ ತೇಜಸ್ವಿ ಅವ್ರು ಹೇಳ್ತಾರೆ. ಅವಾಗ ಶ್ರೀರಾಮ್ ಅವ್ರಿಗೆ ಒಂದೇ ಸಲ ಸಿಟ್ಟು ಬಂದ್ಬಿಡುತ್ತೆ, ನಾವು ಇಷ್ಟು ಕಷ್ಟಪಟ್ಟು ಬೇಟೆ ಆಡಿ ಅವ್ರಿಗೆ ಯಾಕೆ ಕೊಡ್ಬೇಕಂತ ಹೇಳಿ ಅಷ್ಟು ಸುಸ್ತಾಗಿದ್ರು ಕೂಡ ಹೆಗಲ್ ಮೇಲೆ ಆ ಹಂದಿನ ಹಾಕೊಂಡು ಬೇಗ ಓಡೋಗ್ಬಿಡ್ತಾರೆ. ಸೊ ಆ ಶ್ರೀರಾಮ್ ಅವ್ರ ಫೋಟೋನ ನೀವೀಗ ನೋಡ್ತಾ ಇದ್ದೀರಿ. ನೆಕ್ಸ್ಟ್, ಈಗ ನಾವು ಸಿಟಿಗಳಲ್ಲೆಲ್ಲ ನಾಯಿನ ಏನು ಕೆಲವರು ಸಾಕ್ತಾರೆ, ಅವ್ರ ಮನೆ ಮಕ್ಕಳ ತರನೇ ಸಾಕ್ತಾರೆ ಕೆಲವರು, ಅಷ್ಟು ಪ್ರೀತಿಯಿಂದನೂ ಸಾಕ್ತಾರೆ. ತೇಜಸ್ವಿ ಅವರ ತೋಟದಲ್ಲಿ ಮಾಸ್ತಿ ಮತ್ತೆ ಬೈರ ಅಂತ ಇಬ್ರು ಕೆಲಸ ಮಾಡ್ತಿರ್ತಾರೆ. ಕಾಡು ಜನರು ಅವ್ರು ಆಕ್ಚುಲಿ ಒಂಥರ ಬುಡಕಟ್ಟು ಜನಾಂಗದವ್ರ ತರ ಇರ್ತಾರೆ. ಎಷ್ಟೇ ದೂರ ಹೋದ್ರೂ ಕೂಡ ಈ ಬೈರ ಅಂತ ಏನಿರ್ತಾನೆ ಅವನ ಹತ್ರ ಒಂದು ಕಂತ್ರಿ ಜಾತಿದೊಂದು ನಾಯಿ ಇರುತ್ತೆ. ಎಷ್ಟು ಅವನಿಗೆ ಅದು ಆ ನಾಯಿಗೆ ಹಿಂಸೆ ಕೊಡ್ತಾ ಇರ್ತಾನಂದ್ರೆ, ಆ ಮಾಸ್ತಿ ಮತ್ತೆ ಬೈರ ಇಬ್ರು ಅಷ್ಟೇ ಆ ನಾಯಿಗೆ ತುಂಬಾ ಹಿಂಸೆ ಕೊಡ್ತಾ ಇರ್ತಾರೆ. ಅಂದ್ರೆ ಊಟ ಹಾಕಿದ್ರೆ ಹಾಕಿದ್ರು, ಇಲ್ಲಾದ್ರೆ ಇಲ್ಲ, ಅದು ಕೂಡ ಹಂಗೆ ಇರುತ್ತೆ. ಇಷ್ಟು ಅವ್ರು ಹಿಂಸೆ ಕೊಟ್ರು ಅವ್ರ ಜೊತೆನೆ ಇರುತ್ತೆ. ಕೊನೆಗೆ ಒಂದ್ಸಲ ಈ ಪಟಾಕಿ ತರ ಗರ್ನಲ್ ತರ ಒಂದು ಐಟಮ್ಸ್ನ ಬೇರೆ ಏನೋ ಬೇಟೆ ಆಡಕ್ಕೆ ಅಂತ ಕಾಡಲ್ಲಿ ಇಟ್ಟಿರ್ತಾರೆ. ಇದು ಅಚಾನಕ್ ಆಗಿ ಸ್ಫೋಟ ಆಗಿ ಆ ನಾಯಿ ಮುಖ ಎಲ್ಲ ಚೂರ್ ಚೂರಾಗ್ಬಿಡುತ್ತೆ. ಕೊನೆಗೆ ನರಳಿ ನರಳಿ ಸಾಯುತ್ತದು. ಇವ್ರೇನ್ ಅನ್ಕೊಂಡಿರ್ತಾರೆ ತೇಜಸ್ವಿ ಅವರು, ಈ ಬೈರ ಅನ್ನೋರಿಗೆ ಆ ನಾಯಿ ಮೇಲೆ ಏನು ಪ್ರೀತಿನೇ ಇಲ್ಲ ಅಂತ ಅನ್ಕೊಂಡಿರ್ತಾರೆ. ಬಟ್ ಕೊನೆಗೆ ನಾನು ಮೂರ್ ದಿನ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದಾಗ ನನಗೆ ಸೂತ್ಕ ಇದೆ ಅಂತ ಹೇಳ್ತಾರೆ. ಅಂದ್ರೆ ಮನೆಯಲ್ಲಿ ಯಾರಾದ್ರೂ ಒಬ್ರು ತೀರ್ಕೊಂಡ್ರೆ ಸೂತ್ಕ ಅಂತ ನಾವು ಹೇಳ್ತೀವಿ.
ಇವನು ಕಾಡು ಜನರು ಆದ್ರೂ ಕೂಡ, ಅಂದ್ರೆ ಒಂದು ಬುಡಕಟ್ಟು ಜನಾಂಗದವ್ರು ಆದ್ರೂ ಕೂಡ ಅದು ಆ ನಾಯಿನ ತನ್ನ ಮನೆ ಫ್ಯಾಮಿಲಿ ಮೆಂಬರ್ ಅಂತಾನೆ ತಿಳ್ಕೊಂಡಿರ್ತಾನೆ ಅವನು. ತೇಜಸ್ವಿ ಅವರಿಗೆ ತುಂಬಾ ಇಷ್ಟ ಆಗುವಂತ ಹವ್ಯಾಸ ಅಂದ್ರೆ ಪಕ್ಷಿಗಳ ಫೋಟೋಗ್ರಫಿ. ಹೆಚ್ಚು ಕಡಿಮೆ ಒಂದು ಐದಾರು ಸಾವಿರ ಫೋಟೋಸ್ನ ತೆಗ್ದಿದ್ದೀನಿ ಅಂತ ಒಂದ್ ಕಡೆ ಬರೀತಾರೆ. ಒಂದ್ಸಲ ಏನಾಗುತ್ತೆ, ತೇಜಸ್ವಿ ಅವರಿಗೆ ಇಬ್ರು ಮಕ್ಕಳು, ಸುಸ್ಮಿತಾ ಮತ್ತೆ ಈಶಾನ್ಯ ಅಂತ. ಅದರಲ್ಲಿ ಸುಸ್ಮಿತಾ ಅನ್ನೋರು ಒಂದು ಬುಲ್ಬುಲ್ ಪಿಕಳಾರ ಅಂತ ಏನ್ ಕರಿತೀವಿ ಅದನ್ನ ಇಂಗ್ಲೀಷಲ್ಲಿ ಬುಲ್ಬುಲ್ ಅಂತ ಕರಿತೀವಿ. ಆ ಒಂದು ಬರ್ಡ್ ಒಂದು ಮೊಟ್ಟೆನ ನೋಡ್ತಾರೆ. ಆ ತಾಯಿ ಹಕ್ಕಿ ಒಂದ್ಸಲ ನೋಡಿರ್ತಾರೆ ತೇಜಸ್ವಿ ಅವರು ತಾಯಿ ಹಕ್ಕಿನ, ಅದು ಹಾರ್ಕೊಂಡು ಹೋಗ್ಬಿಡುತ್ತೆ ಇವ್ರು ನೋಡಿ, ಅಂದ್ರೆ ಮೊಟ್ಟೆನ ಅಲ್ಲೇ ಬಿಟ್ಟು ಹೋಗುತ್ತೆ. ಸೊ ಒಂದೆರಡು ನಾಲ್ಕು ಮೊಟ್ಟೆ ಇರುತ್ತೆ, ಅದರಲ್ಲಿ ಎರಡು ಮಾತ್ರ ಮೊಟ್ಟೆನ ಒಡೆದು ಹೊರಗೆ ಬರುತ್ತೆ ಮರಿಗಳು, ಚಿಕ್ಕ ಚಿಕ್ಕ ಮರಿಗಳು. ಅದ್ರ ಬಗ್ಗೆ ಏನಾದರೂ ಮಾರವನ್ನವರಿಗೆ ಅದ್ರ ಸಾಕಕ್ಕೆ ಅಂತ ಏನಾದರೂ ಇನ್ಫಾರ್ಮೇಶನ್ ಗೊತ್ತಾ ಅಂತ ಕೇಳಿದಾಗ ಅದ್ರ ಬಗ್ಗೆ ನಂಗೇನು ಇನ್ಫಾರ್ಮೇಶನ್ ಗೊತ್ತಿಲ್ಲ ಅಂತ ಹೇಳ್ತಾರೆ ಮಾರ ಅವರು. ನೆಕ್ಸ್ಟ್ ಏನ್ ಮಾಡ್ತಾರೆ, ಸಲೀಂ ಅಲಿ ಅನ್ನೋರ ಒಂದು ಪುಸ್ತಕ ನೋಡ್ತಾರೆ. ಇದ್ರಲ್ಲಿ ಏನಾದ್ರು ಇನ್ಫಾರ್ಮೇಶನ್ ಸಿಗ್ಬೋದಾ, ಅಂದ್ರೆ ಅವು ಏನ್ ಫುಡ್ ತಿಂತವೆ ನೋಡಕ್ಕೆ ಅಂತ ಹೇಳಿ ನೋಡ್ತಾರೆ. ಬಟ್ ಅದರಲ್ಲಿ ಅವು ಬರೀ ಹುಳಗಳನ್ನು ತಿಂತವೆ ಅಂತ ಹೇಳಿ ಒಂದೇ ಅಥವಾ ಎರಡು ಲೈನಲ್ಲಿ ಮುಗಿಸ್ಬಿಟ್ಟಿರ್ತಾರೆ. ಆ ಬುಕ್ಕಲ್ಲೂ ಇವ್ರಿಗೆ ಬೇಕಾಗಿರೋ ಇನ್ಫಾರ್ಮೇಶನ್ ಸಿಗಲ್ಲ. ಕೊನೆಗೆ ನೋಡೋಣ ಅಂತ ಹೇಳಿ ಒಂದು ಬಾಳೆಹಣ್ಣನ್ನ ರಸಾಯನ ತರ ಕಿವುಚ್ಬಿಟ್ಟು ತಿನ್ಸೋಣ ಅಂತ ಹೋಗ್ತಾರೆ. ಅವು ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಮೂಗು ಅದರಲ್ಲೆಲ್ಲ ಬ್ಲಾಕ್ ಆಗಿ ಸತ್ತೇ ಹೋಗ್ತಾವು. ಆಮೇಲೆ ಇವ್ರಿಗೆ ಒಂದು ಗೊತ್ತಾಗುತ್ತೆ, ಇವು ಕಾಡು ಕಾಡಿನಲ್ಲಿರೋ ಪಕ್ಷಿಗಳಾಗ್ಲಿ ಪ್ರಾಣಿಗಳಾಗ್ಲಿ ನಾವು ಅದನ್ನ ಜಾಸ್ತಿ ಸ್ನೇಹ ಮಾಡ್ಕೋಬಾರ್ದು ಅಂತ ಇವರು ಡಿಸೈಡ್ ಮಾಡ್ಕೊಂಡಿರ್ತಾರೆ. ಅದಾಗಿ ಸ್ವಲ್ಪ ದಿನಕ್ಕೆ ಟು ವಿ ಬರ್ಡ್ ಅದ್ರ ಮರಿಗಳು ಕೂಡ ಇವ್ರ ಮನೆಯಲ್ಲಿ ಸಾಕ್ಬೇಕಾದ ಪ್ರಸಂಗ ಬರುತ್ತೆ. ಯಾಕಂದ್ರೆ ದೂರದ ಕಾಡಲ್ಲಿ ಇವೆ ಅಂತ ಯಾರೋ ಒಬ್ರು ಇವರಿಗೆ ಇನ್ಫಾರ್ಮ್ ಮಾಡ್ತಾರೆ. ಮತ್ತೆ ಅದು ಕೂಡ ತಾಯಿಯಿಂದ ಬೇರ್ಪಟ್ಟಿರ್ಬೋದು ಅಂತ ಹೇಳಿ ಅವ್ರು ತಗೊಂಡು ತಗೊಂಡ್ಬರ್ತಾರೆ. ಆದ್ರೆ ಈ ಸಲ ಒಂದು ಐಡಿಯಾ ಮಾಡ್ತಾರೆ. ಏನಂದ್ರೆ ಮೊಟ್ಟೆನ ಬೇಯಿಸಿ, ಹದವಾಗಿ ಬೇಯಿಸಿ, ಈ ಬಾಯಲ್ಲಿ ಈ ಮುಂಚೆ ಏನು ಕೈ ಕೈ ಯೂಸ್ ಮಾಡಿ ಹಾಕಿರ್ತಾರೆ ಬುಲ್ಬುಲ್ ಮರಿಗಳಿಗೆ, ಈಗ ಎರಡು ಒಂದು ಇಕ್ಕಳ ತರ ಮಾಡಿ ಅವು ಕರೆಕ್ಟಾಗಿ ಬಾಯಿಗೆ ಹಾಕಕ್ ನೋಡ್ತಾರೆ ಆ ಒಂದು ಬೇಯಿಸಿರೋ ಮೊಟ್ಟೆನ. ಈ ತರ ಒಂದ್ ಸ್ವಲ್ಪ ದಿನ ನಡೆಯುತ್ತೆ, ಅವು ಸ್ವಲ್ಪ ದೊಡ್ಡವಾಗ್ತವೆ. ಕೊನೆಗೆ ಯಾಕೋ ಏನೋ ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡ್ತಾವೆ. ಏ ಏನಕ್ಕೆ ಸತ್ತೋದು ಅಂತ ರೀಸನ್ನೇ ಗೊತ್ತಾಗಲ್ಲ. ಇನ್ ಯಾವುದೇ ಕಾರಣಕ್ಕೂ ಸುತಾರಾಮ್ ಪಕ್ಷಿಗಳು ಸವಾಸವೇ ಬೇಡ, ನಾವು ಮನೇಲಿ ಸಾಕದೇ ಬೇಡ ಅಂತ ಅನ್ಕೊಂಡಿರ್ತಾರೆ. ಆದ್ರೂ ಒಂದ್ ಸ್ವಲ್ಪ ದಿನ ಬಿಟ್ಮೇಲೆ ಸುಸ್ಮಿತಾ ಅವ್ರು ಬಂದು ಹೇಳ್ತಾರೆ, ದೂರದಲ್ಲೊಂದು ಮಡಿವಾಳ ಹಕ್ಕಿ ನಮ್ಮನೆ ಮೇಲೆ ತಿರುಗ್ತಾ ಇದೆ ಅಂತ. ನೋಡಿದ್ರೆ ಇವ್ರದೊಂದು ಮನೆ ಒಂದು ರೂಮ್ ಒಳಗಡೆ, ಅಂದ್ರೆ ಔಟ್ ಸ್ಕರ್ಟ್ಸ್ ಅಲ್ಲಿರುವಂತ ರೂಮ್ ಒಳಗಡೆ ಒಂದು ಎರಡು ಮರಿಗಳನ್ನ ನೋಡ ನೋಡಕ್ಕೆ ಅಂತ ಆ ಒಂದು ಮಡಿವಾಳ ಹಕ್ಕಿ ಅಲ್ಲೇ ಮನೆ ಮೇಲ್ಗಡೆ ರೌಂಡ್ ಹೊಡಿತಾ ಇರುತ್ತೆ. ಕೊನೆಗೆ ಇವರು ಕಿಟಕಿ ಹತ್ರ ತಗೊಂಬಂದು ಇಡ್ತಾರೆ ಅದನ್ನ. ಇದು ಮಡಿವಾಳ ಹಕ್ಕಿ ಬಂದು ಫೀಡ್ ಮಾಡುತ್ತೆ, ಹೋಗ್ತಾ ಇರುತ್ತೆ. ಸೊ ಈ ತರ ಸುಮಾರು ದಿನ ನಡೆಯುತ್ತೆ. ಇವು ಯಾವಾಗ ಹಾರಂಗಾಗ್ತವೆ ಈ ಮರಿಗಳು, ಅಂದ್ರೆ ತಾಯಿ ಹಕ್ಕಿ ಏನ್ ಮಡಿವಾಳ ಹಕ್ಕಿ ಫೀಡ್ ಮಾಡ್ತಾ ಇರುತ್ತೆ, ಅವು ಕೂಡ ಹಾರಂಗಾದ್ಮೇಲೆ ಅಪರೂಪಕ್ಕೆ ಒಂದ್ಸಲ ಬಂದು ಇವ್ರ ಮನೆ ಹತ್ರ ಬಂದು ಒಂದ್ಸಲ ಒಂಥರ ಇವರಿಗೆ thanks ಹೇಳೋ ತರ ಬಂದು ಹೋಗ್ತಾ ಇರ್ತದೆ. ಇನ್ನೊಂದು ತುಂಬಾ ಅಂದ್ರೆ ತುಂಬಾ ಹಾಸ್ಯ ಪ್ರಸಂಗ ಇದೆ. ಆ ಪ್ಯಾರ ಅಂತ ಇವ್ರ ಮನೇಲಿ ಒಬ್ಬ ವರ್ಕ್ ಮಾಡ್ತಿರ್ತಾನೆ. ಅದು ಅವನಿಗೆ ಈ ಓತಿಕ್ಯಾತ ಅಂತ ಏನ್ ಹೇಳ್ತೀವಿ ಅದನ್ನ ಕಂಡ್ರೆ ಆಗ್ತಾರಲ್ಲ. ಮುಸ್ಲಿಂ ಹುಡುಗ ಅವನು ಆಕ್ಚುಲಿ. ಏನಕ್ಕೆ ನಿನ್ಗೆ ಆತರ ಅದನ್ನ ಕಂಡ್ರೆ ದ್ವೇಷ ಅಂತ ಒಂದ್ಸಲ ತೇಜಸ್ವಿ ಅವ್ರು ಕೇಳ್ತಾರೆ. ಅವಾಗ ಒಂದು ಕತೆ ಕತೆ ಹೇಳ್ತಾನೆ ಅವನು. ಅವರ ಅವತಾರ ಪುರುಷ ಪ್ರವಾದಿ ಮೊಹಮ್ಮದರು ಅವರನ್ನ ಒಂದ್ಸಲ ಸೈನಿಕರು ಅಟ್ಟಿಸ್ಕೊಂಡ್ ಬಂದಾಗ ಈ ಒಂದು ಓತಿಕ್ಯಾತ ಇದೇ ಗುಹೆ ಒಳಗೆ ಹೋದ್ರು ಅಂತ ಆ ಕಡೆ ತಿರುಗಿ ಹೇಳ್ತು. ಅದೇ ಜೇಡ ಹಂಗ ಹೇಳಲಿಲ್ಲ, ಅವರ ಹೋಗಿದ್ ಬಾಗಲಲ್ಲಿ ಜೇಡದ ಇದನ್ನ ಬಲೆ ಕಟ್ತು, ಹಂಗಾಗಿ ಇಲ್ಲಿ ಹೋಗಿರ್ಲಿಕ್ಕಿಲ್ಲ ಅಂತ ಅವ್ರು ವಾಪಸ್ ಹೋದ್ರು ಅಂತ ಹೇಳಿ ಜೇಡ ಜೇಡ್ರ ಹುಳುನ ಹೊಗಳ್ತಾ ಈ ಓತಿಕ್ಯಾತನ್ ಕಣ್ ಕಂಡಲ್ಲೇ ಕಲ್ಲು ತಗೊಂಡು ಹೊಡಿಯಕ್ ಹೋಗೋದು, ನಾಯಿನ ಚೂ ಬಿಡೋದು, ಈ ತರ ಎಲ್ಲ ಮಾಡ್ತಿರ್ತಾನೆ. ಒಂದಿನ ಏನಾಗುತ್ತೆ, ಯಾವುದೋ ಒಂದು ಊರಿಗೆ ಹೋದಾಗ ಒಂದು ಬೈಲು ಸಿಗುತ್ತೆ ಇವರಿಗೆ. ಯಾವುದೋ ಒಂದು ಕೆಲಸಕ್ಕೆ ಅಂತ ಹೋದಾಗ ಅದರಲ್ಲೂ ಪ್ಯಾರ ಬಂದಿರ್ತಾನೆ. ಇವರು ಮಂಜಪ್ಪ ಅನ್ನೋರು ನಾಯಿ ಕೊಡೆ ಅಣಬೆನ ಆಯ್ಕೊಂತ ಇರ್ತಾರೆ ಒಂದು ಮರದ ಕೆಳಗಡೆ. ಇವನು ಇವರು ಇಷ್ಟು ಜನ ಹೋಗ್ತಿರಬೇಕಾದ್ರೆ ಒಂದು ಓತಿಕ್ಯಾತ ನೋಡ್ಬಿಡ್ತಾನೆ. ಇವನು ನೋಡ್ತಿದ್ದಂಗೆ ನಾಯಿನ ಚೂ ಬಿಡ್ತಾನೆ, ಎಲ್ಲ ಮಾಡ್ತಾನೆ. ಬಟ್ ಅದು ತುಂಬಾ ಬಯಲು ಪ್ರದೇಶ ಆಗಿರುತ್ತೆ. ಕೊನೆಗೆ ಎಲ್ಲೂ ತಪ್ಪಿಸ್ಕೊಂಡ್ರೆ ನಾಯಿ ಬಿಡ್ತಾರಲ್ಲ, ಇನ್ನೂ ಫಾಸ್ಟ್ ಆಗಿ ಹೋಗಿ ಹಿಡ್ಕೊಂಡು ಹಿಡ್ಕೊಳಕ್ಕೆ ಅಂತ ಹೋಗ್ತಾ ಇರುತ್ತೆ. ಅದು ಓತಿಕ್ಯಾತ ಏನ್ ಮಾಡುತ್ತೆ ಅಂದ್ರೆ, ಇವನೇನ್ ನಿಂತ್ಕೊಂಡಿರ್ತಾನೆ, ಇವ್ನು ನಿಕ್ಕರ್ ಹಾಕೊಂಡಿರ್ತಾನೆ ಪ್ಯಾರಾನು. ಬಂದು ಮರ ಹತ್ತದಂಗೆ ಇವನ್ ಕಾಲನ್ನ ಹತ್ತು ಬಿಡುತ್ತೆ, ನಿಕ್ಕರೊಳಗೆ ಹೋಗ್ಬಿಡುತ್ತೆ. ಅಯ್ಯೋಯ್ಯೋ ಸೈತಾನ್ ಅಂತ ಹೇಳಿ ಚೀರ್ಕೊಂತ ತುಂಬಾ ಹಾಸ್ಯ ಪ್ರಸಂಗ ಇದೆ. ಇವನ ಮರ್ಮಸ್ಥಾನಕ್ಕೆ ಏನಾದ್ರು ಮಾಡ್ಬಿಟ್ಟಂತ ತೇಜಸ್ವಿ ಅವರು ಹೆದರಿ ಹೆದರಿರ್ತಾರೆ. ಇವನ್ ಅಷ್ಟೊತ್ತಿಗೆ ಮಾನ ಮರ್ಯಾದನ್ನು ಲೆಕ್ಕಿಸ್ತಾ ಇವನ್ ಇರೋ ಬರೋ ಬಟ್ಟೆ ಎಲ್ಲ ಬಿಚ್ತಾರೆ. ಈ ತರ ನಡೀತಾ ಹೋಗುತ್ತೆ. ಕೊನೆಗೆ ದೂರ ಕೊಡುತ್ತಾನೆ, ಮತ್ತು ನಾಯಿ ಅದನ್ನ ನೋಡಿ ಮತ್ತೆ ಅಟ್ಟಿಸ್ಕೊಂಡ್ ಬರುತ್ತೆ, ಮತ್ತೆ ಇವನ್ ಮೈ ಮೇಲೆ ಬರುತ್ತೆ. ಅಯ್ಯೋ ಮತ್ತೆ ಸೈತಾನ್ ಬಂತಿದ್ದು ಅಂತ ಹೇಳಿ ಅಂಗಿನೂ ಬಿಚ್ತಾನೆ. ಬಿಚ್ಚಿ ಓಡ್ತಾ ಇರ್ತಾನೆ. ಅವನ ಹಿಂದೆ ತೇಜಸ್ವಿ ಅವರು ಅವರೆಲ್ಲ ಓಡ್ತಾರೆ. ನೀವು ಚಿತ್ರದಲ್ಲಿ ನೋಡ್ಬೋದು, ಗರಿಗರಿ ಬಟ್ಟೆ ಹಾಕೊಂಡು ಅಣ್ಣೇಗೌಡರು ನಿಂತಿರ್ತಾರೆ. ಯಾ ಬಸ್ಸಿ ಕಾಯ್ತಾ ಈ ಬೆತ್ತಲೆ ಹುಡುಗನ್ ಇವ್ರು ಯಾಕೆ ಹಿಂಗೆ ಅಟ್ಟಿಸ್ಕೊಂಡು ಹೋಗ್ತಿದ್ದಾರೆ ಅಂತ ನೋಡಿ ನಿಂತ್ಕೊಂತಾರೆ. ಕೊನೆಗೆ ಅವರು ಏನಾಯ್ತು ಅಂತ ವಿಚಾರ ತಿಳ್ಕೊಂಡು ಅವರು ತುಂಬಾ ನಗ್ತಾರೆ. ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಹಕ್ಕ ಬುಕ್ಕರಿಗೆ ಒಂದು ಚಿಕ್ಕ ಮೊಲ ಅಟ್ಯಾಕ್ ಮಾಡಕ್ ಬಂತು ಅಂತ ನೋಡಿ, ಇದು ಒಂಥರ ಗಂಡು ಮೆಟ್ಟಿನ ನಾಡಿತರ ಇದು ಅಂತ ಹೇಳಿ ವಿದ್ಯಾರಣ್ಯರು ಅಲ್ಲಿ ಆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರು ಅಂತ ಒಂದು ಕತೆ. ಅದೇ ರೀತಿ ಈ ಪ್ರಾಣಿಗಳು ಮತ್ತೆ ಪಕ್ಷಿಗಳು ಕೆಲವೊಮ್ಮೆ ಯಾಕೆ ಆ ಥರ ಬಿಹೇವ್ ಮಾಡ್ತವೆ ಅನ್ನೋದಕ್ಕೆ ಸ್ಟಡಿ ಮಾಡಕ್ ಇವರಿಗೊಂದು ಕ್ಯೂರಿಯಾಸಿಟಿ ತೇಜಸ್ವಿ ಅವರಿಗೆ ಅದೊಂದು ಅವಕಾಶ ಸಿಗುತ್ತೆ. ಈ ಎಲ್ಲಿಗಾದ್ರೂ ಬೇಟೆಗೆ ಅಂತ ಹೋಗ್ಲಿ ಅಥವಾ ಇನ್ನೂ ಏನಾದ್ರೂ ಕೆಲಸಕ್ಕೆ ಅಂತ ಹೋಗ್ಲಿ, ಪ್ಯಾರನ್ನು ಕರ್ಕೊಂಡು ಹೋಗ್ಬಿಟ್ರೆ ಆಗೋ ಕೆಲಸ ಐದು ನಿಮಿಷದಲ್ಲಿ ಆಗೋ ಕೆಲಸ ಇಡೀ ದಿನ ಆಗುತ್ತೆ. ಆ ತರ ಮಾಡ್ತಾರೆ. ಏನಾಗುತ್ತೆ ಅಂದ್ರೆ ಮಧ್ಯ ಯಾವ್ದಾದ್ರು ಪ್ರಾಣಿ ನೋಡಿದ್ರೆ ಚೂ ಬಿಡೋದು ನಾಯಿನ, ಅದನ್ನ ಹುಡ್ಕೊಂಡು ಇವ್ರು ತೇಜಸ್ವಿ ಅವರು ಹೋಗೋದು, ಈ ತರ ಎಲ್ಲ ಮಾಡ್ತಿರ್ತಾರೆ. ಇವರೊಂದು ಬಯಲು ಪ್ರದೇಶದಲ್ಲಿ ಅಲ್ಲಲ್ಲೇ ಪೊದೆಗಳು ಇರೋ ಜಾಗದಲ್ಲಿ ಒಂದು ಕೋಳಿ, ಆ ಕೋಳಿ ಸಾವಾಸಕ್ಕೆ ಹೋಗ್ಬೇಡಿ, ಅದೊಂಥರ ಸೈತಾನ್ ಇದ್ದಂಗೆ ದೆವ್ವ ಇದ್ದಂಗೆ ಅಂತೆಲ್ಲ ಹೇಳ್ತಾರೆ. ಯಾಕೆ ಆ ತರ ಹೇಳ್ತೀಯ ಅಂತ ತೇಜಸ್ವಿ ಅವ್ರು ನೋಡ್ತಾರೆ. ಅದ್ರ ಹತ್ರ ಹೋಗ್ತಾರೆ, ಜೋರಾಗಿ ಕೂಗ್ಕೊಂಡು ಮೇಲೆ ಕೆಳಗೆಲ್ಲ ಹಾರಿ ಸ್ವಲ್ಪ ದೂರ ಹೋದ್ಮೇಲೆ ಸರಿ ಆಗುತ್ತೆ, ಆರಾಮಾಗಿ ಏನೂ ಆಗಿಲ್ಲ ಅನ್ನಂಗೆ ನಡ್ಕೊಂಡು ಹೋಗುತ್ತೆ. ಇದು ಯಾಕೆ ಈ ತರ ಬಿಹೇವ್ ಮಾಡ್ತಿದೆ ಅಂತ ನೋಡಿದಾಗ ತುಂಬಾ ಅದನ್ನೊಂದ್ಸಲ ಫಾಲೋ ಮಾಡ್ತಾರೆ. ಅಲ್ಲೇ ಹತ್ರದಲ್ಲೇ ಮರಿಗಳಿರುತ್ತೆ. ಅಂದ್ರೆ ಆಮೇಲೆ ಗೊತ್ತಾಗುತ್ತೆ, ಅಂದ್ರೆ ನಮ್ಮ ಕಾನ್ಸಂಟ್ರೇಷನ್ ಡೈವರ್ಟ್ ಮಾಡ್ಲಿಕ್ಕೆ ಇದು ಈ ರೀತಿ ಬಿಹೇವ್ ಮಾಡ್ತಿದೆ ಅಂತ ಅದನ್ನ ಫಾಲೋ ಮಾಡ್ಕೊಂಡು ಸ್ಟಡಿ ಮಾಡಿದಾಗ ಗೊತ್ತಾಗುತ್ತೆ.
ಸೊ ಇದೆಲ್ಲ ನಾನು ಜಸ್ಟ್ ನಿಮಗೆ ಹೇಳಿರೋದು ಒಂದು ಕ್ರಿಸ್ಪಾಗಿ ಹೇಳ್ತಾ ಹೋಗಿದ್ದೀನಿ ಅಷ್ಟೇ. ಇನ್ನು ಇದನ್ನೇ ಇದೇ ತರ ಕತೆಗಳನ್ನ ಓದ್ತಾ ಓದ್ತಾ ಏನಾಗುತ್ತೆ, ಪ್ರಕೃತಿ ನಾವು ಯಾಕೆ ಉಳಿಸ್ಬೇಕು, ನಮ್ಮ ಮತ್ತೆ ಪ್ರಕೃತಿ ಮಧ್ಯ ನಡುವೆ ಇರೋ ಸಂಬಂಧನ ಹಾಸ್ಯಾತ್ಮಕವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಸೊ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡೋದಂದ್ರೆ ಈ ಒಂದು ಪರಿಸರದ ಕತೆ ಅನ್ನೋದನ್ನ ದಯವಿಟ್ಟು ಪರ್ಚೇಸ್ ಮಾಡಿ ಓದಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಪುಸ್ತಕ ಪ್ರಿಯ ಚಾನೆಲ್ ಅಲ್ಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.